ತಂದು ಬಿಡೋದು, ಇವರ ರಕ್ತ ಕೊತ ಕೊತ, ಅವರ ರಕ್ತ ಕೊತ ಕೊತ, ಇವ್ರು ಹೊಡೆದ್ರಂತ ಅವ್ರು. ಎಲ್ರಿಗೂ ಇರೋದು ಒಂದೇ ರಕ್ತ ಸ್ವಾಮಿ.
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಆಗ್ಲಿ ಏನೇ ಆಗ್ಲಿ ಅಭಿವೃದ್ಧಿ ಮಾಡೋದಿಲ್ಲ.
ಅಭಿವೃದ್ಧಿ ಮಾಡೋದಿಲ್ಲ.
ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಇದನ್ನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಜನರಿಗೆ ಬೇರೆ ಬುದ್ಧಿ ಇಲ್ಲ.
ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ. ಯಾಕಂದ್ರೆ ಜನ ಬುದ್ಧಿವಂತರು. Not that ಇವರು ಲೀಡರ್ಸ್ ಏನೋ ಮಾಡ್ತಾರೆ ಅಂತಲ್ಲ. ಸೊ ಈಗ ಅಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಆಮೇಲೆ ಎಲ್ರು ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ. UT Khader ಅವರು ಕೂಡ ಬಹಳ ನೀವು ಮಾತನಾಡಿದ್ರೆ ಅವ್ರ ಹತ್ರ.
ಎರಡು ಶೂಟ್ಔಟ್ ಆದ್ರೆ ಎಲ್ಲ ಹದ್ದು ಬಸ್ತಿ ಬರುತ್ತೆ.
ಅದನ್ನ ಮಾಡ್ಸೋರು ಯಾರು ಅಂತ, ಯಾಕೆ ಮಾಡೋಕ್ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ಯಾಕೆ ಮಾಡೋಕ್ ಆಗ್ತಿಲ್ಲ ಅಂತ ಹೇಳ್ಕೊಂಡು 2017 ಆಯ್ತು, 18 ಆಯ್ತು, 2022 ಕಂಟಿನ್ಯೂಸ್ ಆಗ್ತಾ ಇದೆ. SDPI ಇರ್ಬೋದು, PFI ನಿಷೇಧಿತ ಸಂಘಟನೆಗಳು ಇದೆಲ್ಲ ಮಾಡ್ತಾ ಇದ್ರು ಗೊತ್ತಿದ್ಕೊಂಡು ಕೂಡ ಮತ್ತೆ ಮತ್ತೆ ಗುಪ್ತಚರ ಇಲಾಖೆಗೆ ಏನ್ ಮಾಡ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಅಲ್ವಾ ಅವ್ಗೆ? ಇಲ್ಲ ಅಂದ್ರೆ ಬಿಟ್ಬಿಡಿ, ಜನ ನೋಡ್ಕೊಳ್ತಾರೆ.
ಅಲ್ಲಿ ಯಾರಿಗೋ ಮಂಗಳೂರನ್ನು ಅದು ಕೇವಲ ಬಿಜೆಪಿಗೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ ಅಲ್ಲ ಈಗ. ಮಂಗಳೂರನ್ನು ಸದಾ ಒಂದು ಕೊತ ಕೊತ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಆಗಿ ಇಟ್ಟಿರೋದು ಬೇಕಾಗಿದೆ.
ಇದು ಒಂದೇ ಕೊಲೆ ಅಲ್ಲ ಶ್ರೀಲಕ್ಷ್ಮಿ, ಇದು ಆದ್ರೂ ಮತ್ತೆ ನಾಲ್ಕು ಇದಾಯ್ತು ಮರ್ಡರ್ ಕೇಸು, ನಾಲ್ಕು ಮಚ್ಚು ಬಿಸಿದ್ರು.
ಅದನ್ನೇ ಹೇಳ್ತಾ ಇರೋದು. ಹಲ್ಲೆಗಳಾಯ್ತು,
ಮಚ್ಚೆಲ್ಲ ಎಲ್ಲಿಂದ ಸಿಗುತ್ತೆ? ಅಷ್ಟು ರಾಜಾರೋಷವಾಗಿ ಮಚ್ಚು ಸೇಲ್ ಮಾಡ್ತಿದ್ರ ಹಾಗಾದ್ರೆ?
ಅದನ್ನೇ ಹೇಳ್ತಾ ಇರೋದು. ನೀವು ಅಲ್ಲಿ ಮಸೀದಿಗಳಲ್ಲಿ ಏನಿದೆ ಅಥವಾ ಬೇರೆ ಇವರು ಹಿಂದೂ ಹುಡುಗರು ಯಾರೋ ಮಚ್ಚೆಲ್ಲ ಇಟ್ಟಿದ್ದಾರೆ ಅಂದ್ರೆ ಅದು ಎಲ್ಲಿ ಇಟ್ಟಿದ್ದಾರೆ ಅಥವಾ ಯಾಕೆ ಅಷ್ಟು ಹದಗೆಟ್ಟು ನೋಡ್ಬೇಕಲ್ವಾ? ಕೋಮು ಸೂಕ್ಷ್ಮ ಪ್ರದೇಶವನ್ನ ಇನ್ನಷ್ಟು ಕೋಮು ಸೂಕ್ಷ್ಮವನ್ನಾಗಿ ಮಾಡಿದ್ರು. ಅದಕ್ಕೆ ಒಂದೇ ಉತ್ತರ ಸಂವಿಧಾನ, ಅದಕ್ಕೆ ಒಂದೇ ಉತ್ತರ ಕಾನೂನು. ಕಾನೂನನ್ನು ಬಿಗಿಗೊಳಿಸಿದ್ರೆ ಎಂತ ನಾರ್ತ್ ಈಸ್ಟ್ ಅಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ನಮ್ಗೆ ಸಾಧ್ಯ ಆಯ್ತು, ಎಂತ ಕಾಶ್ಮೀರದಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ನೀವು ಮಂಗಳೂರಲ್ಲಿ ಮಾಡಕ್ಕಾಗಲ್ಲ ಅಂತಂದ್ರೆ ಇದು ಉದ್ದೇಶಪೂರ್ವಕ ಅಲ್ವಾ? ಇದು ತಂದು ಬಿಡೋದು, ಇವರ ರಕ್ತ ಕೊತ ಕೊತ, ಅವರ ರಕ್ತ ಕೊತ ಕೊತ, ಇವ್ರು ಹೊಡೆದ್ರಂತ ಅವ್ರು. ಎಲ್ರಿಗೂ ಇರೋದು ಒಂದೇ ರಕ್ತ ಸ್ವಾಮಿ.
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಆಗ್ಲಿ ಏನೇ ಆಗ್ಲಿ ಅಭಿವೃದ್ಧಿ ಮಾಡೋದಿಲ್ಲ.
ಅಭಿವೃದ್ಧಿ ಮಾಡೋದಿಲ್ಲ.
ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಇದನ್ನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಜನರಿಗೆ ಬೇರೆ ಬುದ್ಧಿ ಇಲ್ಲ.
ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ. ಯಾಕಂದ್ರೆ ಜನ ಬುದ್ಧಿವಂತರು. Not that ಇವರು ಲೀಡರ್ಸ್ ಏನೋ ಮಾಡ್ತಾರೆ ಅಂತಲ್ಲ. ಸೊ ಈಗ ಅಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಆಮೇಲೆ ಎಲ್ರು ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ. UT Khader ಅವರು ಕೂಡ ಬಹಳ ನೀವು ಮಾತನಾಡಿದ್ರೆ ಅವ್ರ ಹತ್ರ.
ಎರಡು ಶೂಟ್ಔಟ್ ಆದ್ರೆ ಎಲ್ಲ ಹದ್ದು ಬಸ್ತಿ ಬರುತ್ತೆ.
ಅದನ್ನ ಮಾಡ್ಸೋರು ಯಾರು ಅಂತ, ಯಾಕೆ ಮಾಡೋಕ್ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ಯಾಕೆ ಮಾಡೋಕ್ ಆಗ್ತಿಲ್ಲ ಅಂತ ಹೇಳ್ಕೊಂಡು 2017 ಆಯ್ತು, 18 ಆಯ್ತು, 2022 ಕಂಟಿನ್ಯೂಸ್ ಆಗ್ತಾ ಇದೆ. SDPI ಇರ್ಬೋದು, PFI ನಿಷೇಧಿತ ಸಂಘಟನೆಗಳು ಇದೆಲ್ಲ ಮಾಡ್ತಾ ಇದ್ರು ಗೊತ್ತಿದ್ಕೊಂಡು ಕೂಡ ಮತ್ತೆ ಮತ್ತೆ ಗುಪ್ತಚರ ಇಲಾಖೆಗೆ ಏನ್ ಮಾಡ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಅಲ್ವಾ ಅವ್ಗೆ? ಇಲ್ಲ ಅಂದ್ರೆ ಬಿಟ್ಬಿಡಿ, ಜನ ನೋಡ್ಕೊಳ್ತಾರೆ.
ಅಲ್ಲಿ ಯಾರಿಗೋ ಮಂಗಳೂರನ್ನು ಅದು ಕೇವಲ ಬಿಜೆಪಿಗೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ ಅಲ್ಲ ಈಗ. ಮಂಗಳೂರನ್ನು ಸದಾ ಒಂದು ಕೊತ ಕೊತ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಆಗಿ ಇಟ್ಟಿರೋದು ಬೇಕಾಗಿದೆ.
ಇದು ಒಂದೇ ಕೊಲೆ ಅಲ್ಲ ಶ್ರೀಲಕ್ಷ್ಮಿ, ಇದು ಆದ್ರೂ ಮತ್ತೆ ನಾಲ್ಕು ಇದಾಯ್ತು ಮರ್ಡರ್ ಕೇಸು, ನಾಲ್ಕು ಮಚ್ಚು ಬಿಸಿದ್ರು.
ಅದನ್ನೇ ಹೇಳ್ತಾ ಇರೋದು. ಹಲ್ಲೆಗಳಾಯ್ತು,
ಮಚ್ಚೆಲ್ಲ ಎಲ್ಲಿಂದ ಸಿಗುತ್ತೆ? ಅಷ್ಟು ರಾಜಾರೋಷವಾಗಿ ಮಚ್ಚು ಸೇಲ್ ಮಾಡ್ತಿದ್ರ ಹಾಗಾದ್ರೆ?
ಅದನ್ನೇ ಹೇಳ್ತಾ ಇರೋದು. ನೀವು ಅಲ್ಲಿ ಮಸೀದಿಗಳಲ್ಲಿ ಏನಿದೆ ಅಥವಾ ಬೇರೆ ಇವರು ಹಿಂದೂ ಹುಡುಗರು ಯಾರೋ ಮಚ್ಚೆಲ್ಲ ಇಟ್ಟಿದ್ದಾರೆ ಅಂದ್ರೆ ಅದು ಎಲ್ಲಿ ಇಟ್ಟಿದ್ದಾರೆ ಯಾಕೆ ಅಷ್ಟು ಹದಗೆಟ್ಟು ನೋಡ್ಬೇಕಲ್ವಾ? ಕೋಮು ಸೂಕ್ಷ್ಮ ಪ್ರದೇಶವನ್ನ ಇನ್ನಷ್ಟು ಕೋಮು ಸೂಕ್ಷ್ಮವನ್ನಾಗಿ ಮಾಡಿದ್ರು. ಅದಕ್ಕೆ ಒಂದೇ ಉತ್ತರ ಸಂವಿಧಾನ, ಅದಕ್ಕೆ ಒಂದೇ ಉತ್ತರ ಕಾನೂನು. ಕಾನೂನನ್ನು ಬಿಗಿಗೊಳಿಸಿದ್ರೆ ಎಂತ ನಾರ್ತ್ ಈಸ್ಟ್ ಅಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ನಮ್ಗೆ ಸಾಧ್ಯ ಆಯ್ತು, ಎಂತ ಕಾಶ್ಮೀರದಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ನೀವು ಮಂಗಳೂರಲ್ಲಿ ಮಾಡಕ್ಕಾಗಲ್ಲ ಅಂತಂದ್ರೆ ಇದು ಉದ್ದೇಶಪೂರ್ವಕ ಅಲ್ವಾ? ಇದು ಇರ್ಲಿ, ತಂದು ಬಿಡೋದು. ಇವರ ರಕ್ತ ಕೊತ ಕೊತ, ಅವರ ರಕ್ತ ಕೊತ ಕೊತ, ಇವ್ರು ಹೊಡೆದ್ರಂತ ಅವ್ರು, ಎಲ್ರಿಗೂ ಇರೋದು ಒಂದೇ ರಕ್ತ ಸ್ವಾಮಿ.
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಆಗ್ಲಿ ಏನೇ ಆಗ್ಲಿ ಅಭಿವೃದ್ಧಿ ಮಾಡೋದಿಲ್ಲ.
ಅಭಿವೃದ್ಧಿ ಮಾಡೋದಿಲ್ಲ.
ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಇದನ್ನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಜನರಿಗೆ ಬೇರೆ ಬುದ್ಧಿ ಇಲ್ಲ.
ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ. ಯಾಕಂದ್ರೆ ಜನ ಬುದ್ಧಿವಂತರು, not that ಇವರು ಲೀಡರ್ಸ್ ಏನೋ ಮಾಡ್ತಾರೆ ಅಂತಲ್ಲ. ಸೊ ಈಗ ಅಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಆಮೇಲೆ ಎಲ್ರು ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ. UT Khader ಅವರು ಕೂಡ ಬಹಳ ನೀವು ಮಾತನಾಡಿದ್ರೆ ಅವ್ರ ಹತ್ರ
ಎರಡು ಶೂಟ್ಔಟ್ ಆದ್ರೆ ಎಲ್ಲ ಹದ್ದು ಬಸ್ತಿ ಬರುತ್ತೆ.
ಅದನ್ನ ಮಾಡ್ಸೋರು ಯಾರು ಅಂತ, ಯಾಕೆ ಮಾಡೋಕ್ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ಯಾಕೆ ಮಾಡೋಕ್ ಆಗ್ತಿಲ್ಲ ಅಂತ ಹೇಳ್ಕೊಂಡು 2017 ಆಯ್ತು, 18 ಆಯ್ತು, 2022 ಕಂಟಿನ್ಯೂಸ್ ಆಗ್ತಾ ಇದೆ. SDPI ಇರ್ಬೋದು, PFI ನಿಷೇಧಿತ ಸಂಘಟನೆಗಳು ಇದೆಲ್ಲ ಮಾಡ್ತಾ ಇದ್ರು ಗೊತ್ತಿದ್ಕೊಂಡು ಕೂಡ ಮತ್ತೆ ಮತ್ತೆ ಗುಪ್ತಚರ ಇಲಾಖೆಗೆ ಏನ್ ಮಾಡ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಅಲ್ವಾ ಅವಕ್ಕೆ? ಇಲ್ಲ ಅಂದ್ರೆ ಬಿಟ್ಬಿಡಿ, ಜನ ನೋಡ್ಕೊಳ್ತಾರೆ.
ಅಲ್ಲಿ ಯಾರಿಗೋ ಮಂಗಳೂರನ್ನು ಅದು ಕೇವಲ ಬಿಜೆಪಿಗೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ ಅಲ್ಲ ಈಗ. ಮಂಗಳೂರನ್ನು ಸದಾ ಒಂದು ಕೊತ ಕೊತ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಆಗಿ ಇಟ್ಟಿರೋದು ಬೇಕಾಗಿದೆ.
ಇದು ಒಂದೇ ಕೊಲೆ ಅಲ್ಲ ಶ್ರೀಲಕ್ಷ್ಮಿ, ಇದು ಆದ್ರೂ ಕೂಡ ಮತ್ತೆ 4 ಇದಾಯ್ತು ಮರ್ಡರ್ ಕೇಸ್, 4 ಮಚ್ಚು ಬೀಸಿದ್ರು.
ಅದನ್ನೇ ಹೇಳ್ತಾ ಇರೋದು. ಹಲ್ಲೆಗಳಾಯ್ತು,
ಮಚ್ಚೆಲ್ಲ ಎಲ್ಲಿಂದ ಸಿಗುತ್ತೆ? ಅಷ್ಟು ರಾಜಾರೋಷವಾಗಿ ಮಚ್ಚು ಸೇಲ್ ಮಾಡ್ತಿದ್ರು ಹಾಗಾದ್ರೆ?
ಅದನ್ನೇ ಹೇಳ್ತಾ ಇರೋದು. ನೀವು ಅಲ್ಲಿ ಮಸೀದಿಗಳಲ್ಲಿ ಏನಿದೆ ಅಥವಾ ಬೇರೆ ಇವರು ಹಿಂದೂ ಹುಡುಗರು ಯಾರೋ ಮಚ್ಚೆಲ್ಲ ಇಟ್ಟಿದ್ದಾರೆ ಅಂದ್ರೆ ಅದು ಎಲ್ಲಿ ಇಟ್ಟಿದ್ದಾರೆ, ಅಥವಾ ಯಾಕೆ ಅಷ್ಟು ಹದಗೆಟ್ಟು ನೋಡ್ಬೇಕಲ್ವಾ? ಕೋಮು ಸೂಕ್ಷ್ಮ ಪ್ರದೇಶವನ್ನ ಇನ್ನಷ್ಟು ಕೋಮು ಸೂಕ್ಷ್ಮವನ್ನಾಗಿ ಮಾಡಿದ್ರು. ಅದಕ್ಕೆ ಒಂದೇ ಉತ್ತರ ಸಂವಿಧಾನ, ಅದಕ್ಕೆ ಒಂದೇ ಉತ್ತರ ಕಾನೂನು. ಕಾನೂನನ್ನು ಬಿಗಿಗೊಳಿಸಿದ್ರೆ ಎಂತ ನಾರ್ತ್ ಈಸ್ಟ್ ಅಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ನಮ್ಗೆ ಸಾಧ್ಯ ಆಯ್ತು, ಎಂತ ಕಾಶ್ಮೀರದಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ನೀವು ಮಂಗಳೂರಲ್ಲಿ ಮಾಡಕ್ಕಾಗಲ್ಲ ಅಂತಂದ್ರೆ ಇದು ಉದ್ದೇಶಪೂರ್ವಕ ಅಲ್ವಾ? ಇದು ಇರ್ಲಿ, ತಂದು ಬಿಡೋದು. ಇವರ ರಕ್ತ ಕೊತ ಕೊತ, ಅವರ ರಕ್ತ ಕೊತ ಕೊತ, ಇವ್ರು ಹೊಡೆದ್ರಂತ ಅವ್ರು, ಎಲ್ರಿಗೂ ಇರೋದು ಒಂದೇ ರಕ್ತ ಸ್ವಾಮಿ.
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಆಗ್ಲಿ ಏನೇ ಆಗ್ಲಿ ಅಭಿವೃದ್ಧಿ ಮಾಡೋದಿಲ್ಲ.
ಅಭಿವೃದ್ಧಿ ಮಾಡೋದಿಲ್ಲ.
ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಇದನ್ನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಜನರಿಗೆ ಬೇರೆ ಬುದ್ಧಿ ಇಲ್ಲ.
ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ. ಯಾಕಂದ್ರೆ ಜನ ಬುದ್ಧಿವಂತರು, not that ಇವರು ಲೀಡರ್ಸ್ ಏನೋ ಮಾಡ್ತಾರೆ ಅಂತಲ್ಲ. ಸೊ ಈಗ ಅಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಆಮೇಲೆ ಎಲ್ರು ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ. UT Khader ಅವರು ಕೂಡ ಬಹಳ ನೀವು ಮಾತನಾಡಿದ್ರೆ ಅವ್ರ ಹತ್ರ
ಎರಡು ಶೂಟ್ಔಟ್ ಆದ್ರೆ ಎಲ್ಲ ಹದ್ದು ಬಸ್ತಿ ಬರುತ್ತೆ.
ಅದನ್ನ ಮಾಡ್ಸೋರು ಯಾರು ಅಂತ, ಯಾಕೆ ಮಾಡೋಕ್ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ಯಾಕೆ ಮಾಡೋಕ್ ಆಗ್ತಿಲ್ಲ ಅಂತ ಹೇಳ್ಕೊಂಡು 2017 ಆಯ್ತು, 18 ಆಯ್ತು, 2022 ಕಂಟಿನ್ಯೂಸ್ ಆಗ್ತಾ ಇದೆ. SDPI ಇರ್ಬೋದು, PFI ನಿಷೇಧಿತ ಸಂಘಟನೆಗಳು ಇದೆಲ್ಲ ಮಾಡ್ತಾ ಇದ್ರು ಗೊತ್ತಿದ್ಕೊಂಡು ಕೂಡ ಮತ್ತೆ ಮತ್ತೆ ಗುಪ್ತಚರ ಇಲಾಖೆಗೆ ಏನ್ ಮಾಡ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಅಲ್ವಾ ಅವಕ್ಕೆ? ಇಲ್ಲ ಅಂದ್ರೆ ಬಿಟ್ಬಿಡಿ, ಜನ ನೋಡ್ಕೊಳ್ತಾರೆ.
ಅಲ್ಲಿ ಯಾರಿಗೋ ಮಂಗಳೂರನ್ನು ಅದು ಕೇವಲ ಬಿಜೆಪಿಗೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ ಅಲ್ಲ ಈಗ.
ಮಂಗಳೂರನ್ನು ಸದಾ ಒಂದು ಕೊತ ಕೊತ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಆಗಿ ಇಟ್ಟಿರೋದು ಬೇಕಾಗಿದೆ.
ಇದು ಒಂದೇ ಕೊಲೆ ಅಲ್ಲ ಶ್ರೀಲಕ್ಷ್ಮಿ, ಇದು ಆದ್ರೂ ಮತ್ತೆ ನಾಲ್ಕು ಇದಾಯ್ತು, ಮರ್ಡರ್ ಕೇಸ್, ನಾಲ್ಕು ಮಚ್ಚು ಬೀಸಿದ್ರು.
ಅದನ್ನೇ ಹೇಳ್ತಾ ಇರೋದು, ಹಲ್ಲೆಗಳಾಯ್ತು.
ಮಚ್ಚೆಲ್ಲ ಎಲ್ಲಿಂದ ಸಿಗುತ್ತೆ? ಅಷ್ಟು ರಾಜಾರೋಷವಾಗಿ ಮಚ್ಚು ಸೇಲ್ ಮಾಡ್ತಿದ್ರು ಹಾಗಾದ್ರೆ?
ಅದನ್ನೇ ಹೇಳ್ತಾ ಇರೋದು. ನೀವು ಅಲ್ಲಿ ಮಸೀದಿಗಳಲ್ಲಿ ಏನಿದೆ ಅಥವಾ ಬೇರೆ ಇವರು ಹಿಂದೂ ಹುಡುಗರು ಯಾರೋ ಮಚ್ಚೆಲ್ಲ ಇಟ್ಟಿದ್ದಾರೆ ಅಂದ್ರೆ ಅದು ಎಲ್ಲಿ ಇಟ್ಟಿದ್ದಾರೆ ಅಥವಾ ಯಾಕೆ ಅಷ್ಟು ಹದಗೆಟ್ಟು ನೋಡ್ಬೇಕಲ್ವಾ? ಕೋಮು ಸೂಕ್ಷ್ಮ ಪ್ರದೇಶವನ್ನ ಇನ್ನಷ್ಟು ಕೋಮು ಸೂಕ್ಷ್ಮವನ್ನಾಗಿ ಮಾಡಿದ್ರು. ಅದಕ್ಕೆ ಒಂದೇ ಉತ್ತರ ಸಂವಿಧಾನ, ಅದಕ್ಕೆ ಒಂದೇ ಉತ್ತರ ಕಾನೂನು. ಕಾನೂನನ್ನು ಬಿಗಿಗೊಳಿಸಿದ್ರೆ ಎಂತ ನಾರ್ತ್ ಈಸ್ಟ್ ಅಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಯ್ತು, ಎಂತ ಕಾಶ್ಮೀರದಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ನೀವು ಮಂಗಳೂರಲ್ಲಿ ಮಾಡಕ್ಕಾಗಲ್ಲ ಅಂತಂದ್ರೆ ಇದು ಉದ್ದೇಶಪೂರ್ವಕ ಅಲ್ವಾ? ಇದು ತಂದು ಬಿಡೋದು, ಇವರ ರಕ್ತ ಕೊತ ಕೊತ, ಅವರ ರಕ್ತ ಕೊತ ಕೊತ, ಇವ್ರು ಹೊಡೆದ್ರಂತ ಅವ್ರು, ಎಲ್ರಿಗೂ ಇರೋದು ಒಂದೇ ರಕ್ತ ಸ್ವಾಮಿ.
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಆಗ್ಲಿ ಏನೇ ಆಗ್ಲಿ ಅಭಿವೃದ್ಧಿ ಮಾಡೋದಿಲ್ಲ.
ಅಭಿವೃದ್ಧಿ ಮಾಡೋದಿಲ್ಲ.
ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಇದನ್ನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಜನರಿಗೆ ಬೇರೆ ಬುದ್ಧಿ ಇಲ್ಲ.
ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಯಾಕಂದ್ರೆ ಜನ ಬುದ್ಧಿವಂತರು. Not that ಇವರು ಲೀಡರ್ಸ್ ಏನೋ ಮಾಡ್ತಾರೆ ಅಂತಲ್ಲ. ಸೊ ಈಗ ಅಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಆಮೇಲೆ ಎಲ್ರು ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ. UT Khader ಅವರು ಕೂಡ ಬಹಳ ನೀವು ಮಾತನಾಡಿದ್ರೆ ಅವ್ರ ಹತ್ರ
ಎರಡು ಶೂಟ್ಔಟ್ ಆದ್ರೆ ಎಲ್ಲ ಹದ್ದು ಬಸ್ತಿ ಬರುತ್ತೆ.
ಅದನ್ನ ಮಾಡ್ಸೋರು ಯಾರು ಅಂತ, ಯಾಕೆ ಮಾಡೋಕ್ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ಯಾಕೆ ಮಾಡೋಕ್ ಆಗ್ತಿಲ್ಲ ಅಂತ ಹೇಳ್ಕೊಂಡು 2017 ಆಯ್ತು, 18 ಆಯ್ತು, 2022 ಕಂಟಿನ್ಯೂಸ್ ಆಗ್ತಾ ಇದೆ. SDPI ಇರ್ಬೋದು, PFI ನಿಷೇಧಿತ ಸಂಘಟನೆಗಳು ಇದೆಲ್ಲ ಮಾಡ್ತಾ ಇದ್ರು ಗೊತ್ತಿದ್ಕೊಂಡು ಕೂಡ ಮತ್ತೆ ಮತ್ತೆ ಗುಪ್ತಚರ ಇಲಾಖೆಗೆ ಏನ್ ಮಾಡ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಅಲ್ವಾ ಅವ್ಗೆ? ಇಲ್ಲ ಅಂದ್ರೆ ಬಿಟ್ಬಿಡಿ, ಜನ ನೋಡ್ಕೊಳ್ತಾರೆ.
ಅಲ್ಲಿ ಯಾರಿಗೂ ಮಂಗಳೂರನ್ನು ಅದು ಕೇವಲ ಬಿಜೆಪಿಗೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ ಅಲ್ಲ ಈಗ. ಮಂಗಳೂರನ್ನು ಸದಾ ಒಂದು ಕೊತ ಕೊತ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಆಗಿ ಇಟ್ಟಿರೋದು ಬೇಕಾಗಿದೆ.
ಇದು ಒಂದೇ ಕೊಲೆ ಅಲ್ಲ ಶ್ರೀಲಕ್ಷ್ಮಿ, ಇದು ಆದ್ರೂ ಮತ್ತೆ ನಾಲ್ಕು ಇದಾಯ್ತು, ಮರ್ಡರ್ ಕೇಸ್, ನಾಲ್ಕು ಮಚ್ಚು ಬೀಸಿದ್ರು.
ಅದನ್ನೇ ಹೇಳ್ತಾ ಇರೋದು, ಹಲ್ಲೆಗಳಾಯ್ತು.
ಮಚ್ಚೆಲ್ಲ ಎಲ್ಲಿಂದ ಸಿಗುತ್ತೆ? ಅಷ್ಟು ರಾಜಾರೋಷವಾಗಿ ಮಚ್ಚು ಸೇಲ್ ಮಾಡ್ತಿದ್ರ ಹಾಗಾದ್ರೆ?
ಅದನ್ನೇ ಹೇಳ್ತಾ ಇರೋದು. ನೀವು ಅಲ್ಲಿ ಮಸೀದಿಗಳಲ್ಲಿ ಏನಿದೆ ಅಥವಾ ಬೇರೆ ಇವರು ಹಿಂದೂ ಹುಡುಗರು ಯಾರೋ ಮಚ್ಚೆಲ್ಲ ಇಟ್ಟಿದ್ದಾರೆ ಅಂದ್ರೆ ಅದು ಎಲ್ಲಿ ಇಟ್ಟಿದ್ದಾರೆ ಅಥವಾ ಯಾಕೆ ಅಷ್ಟು ಹದಗೆಟ್ಟು ನೋಡ್ಬೇಕಲ್ವಾ? ಕೋಮು ಸೂಕ್ಷ್ಮ ಪ್ರದೇಶವನ್ನ ಇನ್ನಷ್ಟು ಕೋಮು ಸೂಕ್ಷ್ಮವನ್ನಾಗಿ ಮಾಡಿದ್ರು. ಅದಕ್ಕೆ ಒಂದೇ ಉತ್ತರ ಸಂವಿಧಾನ, ಅದಕ್ಕೆ ಒಂದೇ ಉತ್ತರ ಕಾನೂನು. ಕಾನೂನನ್ನು ಬಿಗಿಗೊಳಿಸಿದ್ರೆ ಎಂತ ನಾರ್ತ್ ಈಸ್ಟ್ ಅಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಯ್ತು, ಎಂತ ಕಾಶ್ಮೀರದಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ನೀವು ಮಂಗಳೂರಲ್ಲಿ ಮಾಡಕ್ಕಾಗಲ್ಲ ಅಂತಂದ್ರೆ ಇದು ಉದ್ದೇಶಪೂರ್ವಕ ಅಲ್ವಾ? ಇದು ಇರ್ಲಿ ತಂದು ಬಿಡೋದು, ಇವರ ರಕ್ತ ಕೊತ ಕೊತ, ಅವರ ರಕ್ತ ಕೊತ ಕೊತ, ಇವ್ರು ಹೊಡೆದ್ರಂತ ಅವ್ರು, ಎಲ್ರಿಗೂ ಇರೋದು ಒಂದೇ ರಕ್ತ ಸ್ವಾಮಿ.
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಆಗ್ಲಿ ಏನೇ ಆಗ್ಲಿ ಅಭಿವೃದ್ಧಿ ಮಾಡೋದಿಲ್ಲ.
ಅಭಿವೃದ್ಧಿ ಮಾಡೋದಿಲ್ಲ.
ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಇದನ್ನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಜನರಿಗೆ ಬೇರೆ ಬುದ್ಧಿ ಇಲ್ಲ.
ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಮಂಗಳೂರಲ್ಲಿ ಡೆವಲಪ್ಮೆಂಟ್ ಇದೆ, ಯಾಕಂದ್ರೆ ಜನ ಬುದ್ಧಿವಂತರು. Not that ಇವರು ಲೀಡರ್ಸ್ ಏನೋ ಮಾಡ್ತಾರೆ ಅಂತಲ್ಲ. ಸೊ ಈಗ ಅಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಆಮೇಲೆ ಎಲ್ರು ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ. UT Khader ಅವರು ಕೂಡ ಬಹಳ ನೀವು ಮಾತನಾಡಿದ್ರೆ ಅವ್ರ ಹತ್ರ
ಎರಡು ಶೂಟ್ಔಟ್ ಆದ್ರೆ ಎಲ್ಲ ಹದ್ದು ಬಸ್ತಿ ಬರುತ್ತೆ.
ಅದನ್ನ ಮಾಡ್ಸೋರು ಯಾರು ಅಂತ, ಯಾಕೆ ಮಾಡೋಕ್ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ಯಾಕೆ ಮಾಡೋಕ್ ಆಗ್ತಿಲ್ಲ ಅಂತ ಹೇಳ್ಕೊಂಡು 2017 ಆಯ್ತು, 18 ಆಯ್ತು, 2022 ಕಂಟಿನ್ಯೂಸ್ ಆಗ್ತಾ ಇದೆ. SDPI ಇರ್ಬೋದು, PFI ನಿಷೇಧಿತ ಸಂಘಟನೆಗಳು ಇದೆಲ್ಲ ಮಾಡ್ತಾ ಇದ್ರು ಗೊತ್ತಿದ್ಕೊಂಡು ಕೂಡ ಮತ್ತೆ ಮತ್ತೆ ಗುಪ್ತಚರ ಇಲಾಖೆಗೆ ಏನ್ ಮಾಡ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಅಲ್ವಾ ಅವ್ಗೆ? ಇಲ್ಲ ಅಂದ್ರೆ ಬಿಟ್ಬಿಡಿ, ಜನ ನೋಡ್ಕೊಳ್ತಾರೆ.
ಅಲ್ಲಿ ಯಾರಿಗೂ ಮಂಗಳೂರನ್ನು ಅದು ಕೇವಲ ಬಿಜೆಪಿಗೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ ಅಲ್ಲ ಈಗ.
ಮಂಗಳೂರನ್ನು ಸದಾ ಒಂದು ಕೊತ ಕೊತ ಕುದಿಯುವ ಬಾಯ್ಲಿಂಗ್ ಪಾಯಿಂಟ್ ಆಗಿ ಇಟ್ಟಿರೋದು ಬೇಕಾಗಿದೆ.
ಇದು ಒಂದೇ ಕೊಲೆ ಅಲ್ಲ ಶ್ರೀಲಕ್ಷ್ಮಿ, ಇದು ಆದ್ರೂ ಕೂಡ ಮತ್ತೆ 4 ಇದಾಯ್ತು ಮರ್ಡರ್ ಕೇಸು, 4 ಮಚ್ಚು ಬೀಸಿದ್ರು.
ಅದನ್ನೇ ಹೇಳ್ತಾ ಇರೋದು, ಹಲ್ಲೆಗಳಾಯ್ತು.
ಮಚ್ಚೆಲ್ಲ ಎಲ್ಲಿಂದ ಸಿಗುತ್ತೆ? ಅಷ್ಟು ರಾಜಾರೋಷವಾಗಿ ಮಚ್ಚು ಸೇಲ್ ಮಾಡ್ತಿದ್ರ ಹಾಗಾದ್ರೆ?
ಅದನ್ನೇ ಹೇಳ್ತಾ ಇರೋದು. ನೀವು ಅಲ್ಲಿ ಮಸೀದಿಗಳಲ್ಲಿ ಏನಿದೆ ಅಥವಾ ಬೇರೆ ಇವರು ಹಿಂದೂ ಹುಡುಗರು ಯಾರೋ ಮಚ್ಚೆಲ್ಲ ಇಟ್ಟಿದ್ದಾರೆ ಅಂದ್ರೆ ಅದು ಎಲ್ಲಿ ಇಟ್ಟಿದ್ದಾರೆ ಅಥವಾ ಯಾಕೆ ಅಷ್ಟು ಹದಗೆಟ್ಟು ನೋಡ್ಬೇಕಲ್ವಾ? ಕೋಮು ಸೂಕ್ಷ್ಮ ಪ್ರದೇಶವನ್ನ ಇನ್ನಷ್ಟು ಕೋಮು ಸೂಕ್ಷ್ಮವನ್ನಾಗಿ ಮಾಡಿದ್ರು. ಅದಕ್ಕೆ ಒಂದೇ ಉತ್ತರ ಸಂವಿಧಾನ, ಅದಕ್ಕೆ ಒಂದೇ ಉತ್ತರ ಕಾನೂನು. ಕಾನೂನನ್ನು ಬಿಗಿಗೊಳಿಸಿದ್ರೆ ಎಂತ ನಾರ್ತ್ ಈಸ್ಟ್ ಅಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಯ್ತು, ಎಂತ ಕಾಶ್ಮೀರದಲ್ಲೇ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ನೀವು ಮಂಗಳೂರಲ್ಲೇ ಮಾಡಕ್ಕಾಗಲ್ಲ ಅಂತಂದ್ರೆ ಇದು ಉದ್ದೇಶಪೂರ್ವಕ ಅಲ್ವಾ? ಇದು ಇರ್ಲಿ.